ನಮಸ್ಕಾರ ಸ್ನೇಹಿತರೆ, ಕಲಾಜ್ಯೋತಿ ಅಕಾಡೆಮಿಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಮರುಸಿಂಚನದ 7ನೇ ತರಗತಿಯ ಗಣಿತ ವಿಷಯದ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಬಗ್ಗೆ ನೋಡೋಣ. ಪುನರ್ಮನನ ಹಾಳೆ 12, ತ್ರಿಭುಜ ಮತ್ತು ಅದರ ಗುಣಗಳು ಭಾಗ 2, ಕಲಿಕಾ ಫಲ. ಈ ಕಲಿಕಾ ಹಾಳೆಯಿಂದ ಏನು ಕಲಿಕಾ ಫಲ ದೊರೆಯುತ್ತೆ ನಮಗಂತಂದ್ರೆ, ತ್ರಿಭುಜಗಳನ್ನು ಅದರ ಕೋನಗಳು ಮತ್ತು ಬಾಹುಗಳ ಆಧಾರದ ಮೇಲೆ ವರ್ಗೀಕರಿಸುವರು. ಮಕ್ಕಳು ಈ ಕಲಿಕಾ ಹಾಳೆಯಿಂದ ಏನು ತ್ರಿಭುಜ ಅದರ ಕೋನ ಮತ್ತು ಬಾಹುಗಳ ಆಧಾರದ ಮೇಲೆ ವರ್ಗೀಕರಣ ಮಾಡೋದನ್ನು ಕಲ್ಕೋತಾರ ಅಂತ. ಪ್ರಶ್ನೆ 1, ಈ ಮುಂದಿನ ಆಕೃತಿಯನ್ನು ಗಮನಿಸಿ ಬಿಟ್ಟ ಸ್ಥಳ ತುಂಬಿರಿ ಅಂತಂದ್ರೆ, ಅಂದರೆ ಈ ಆಕೃತಿಯನ್ನು ನಾವು ಗಮನಿಸಬೇಕು. ಇದೊಂದು ತ್ರಿಭುಜ ಆಕಾರ ತ್ರಿಭುಜ ಐತಿದು. ಒಂದನೇ ಕ್ವಶನ್ ಏನು, ನನ್ನನ್ನು ಒಂದು ಸಮತಲದ ಮೇಲೆ ಚಿತ್ರಿಸುವರು ಅಂದ್ರೆ ಆಪ್ಷನ್ ಡ್ಯಾಶ್ ಮೇಲೆ ಚಿತ್ರಿಸೋರು, ಸಮತಲ ಮತ್ತು ಅವಕಾಶದ ಮೇಲೆ. ಅಂದ್ರೆ ಒಂದು ಸಮತಲದೊಳಗೆ ಏನು ಮಾಡ್ತಾರ, ಚಿತ್ರಿಸ್ತಾರ. ನೆಕ್ಸ್ಟ್, ನಾನು ಡ್ಯಾಶ್ ಆಕೃತಿ ಆವೃತ್ತನ ಏನು ತೆರೆದನ ಅಂದ್ರೆ ಮುಚ್ಚಿದ ಅಂತ, ಮುಚ್ಚಿದ ಅಂದ್ರೆ ಒಂದು ಅಥವಾ ಆವೃತ್ತ ಅಂದ್ರೆ ಒಂದು. ಇದೊಂದು ಮುಚ್ಚಿದ ಆಕೃತಿ, ಆವೃತ ಅಂತ ಬರಿಬೇಕು. ಆವೃತ ಅಂದ್ರೆ ಒಂದು, ಮುಚ್ಚಿದ ಅಂದ್ರೆ ಒಂದು, ಆವೃತ್ತ ಆಕೃತಿ ಅನ್ನೋದು ಸರಿಯಾದದ್ದು. ನೆಕ್ಸ್ಟು, ರೇಖಾಖಂಡಗಳ ಸಂಖ್ಯೆ ಡ್ಯಾಶ್ ಮತ್ತು ಕೋನಗಳ ಸಂಖ್ಯೆ ಡ್ಯಾಶ್ ಅಂತೈತಿ. ಇಲ್ಲೇ 3 ರೇಖಾಖಂಡಗಳದವು ಈ ತ್ರಿಭುಜಕ ಮತ್ತು 3 ಕೋನಗಳದವು, ಆಯಿತಾ. ನೆಕ್ಸ್ಟ್, ಶೃಂಗಗಳ ಸಂಖ್ಯೆ 3 ಅದವು. ಒಂದು ಶೃಂಗ, 2 ಶೃಂಗ, 3 ಶೃಂಗ. ತ್ರಿಭುಜಕ್ಕೆ 3 ಶೃಂಗಗಳು, 3 ಬಾಹುಗಳು ಮತ್ತು 3 ಕೋನಗಳು ಇರ್ತಾವು. ನೆಕ್ಸ್ಟ್ ಶೃಂಗಗಳ, ಹಾಗಾದರೆ ನಾನು ಯಾರು ಅಂತ ಕ್ವಶನ್, ನಾನು ತ್ರಿಭುಜ ಅನ್ನೋದು ಉತ್ತರ ಆಗಿರುತ್ತೆ. ನೆಕ್ಸ್ಟು, ಕೆಳಗೆ ನೀಡಿರುವ ತ್ರಿಭುಜದಲ್ಲಿ ಇವುಗಳನ್ನು ಹೆಸರಿಸಿ ಅಂತಂದ್ರೆ, ಇದು PQR ಅನ್ನೋದೊಂದು ತ್ರಿಭುಜ ಐತಿ. ಇದ್ರೊಳಗೆ PQR ಅನ್ನೋದು ಏನಂದ್ರೆ ಬಿಂದುಗಳು ಅಥವಾ ಶೃಂಗಗಳು, ಶೃಂಗಗಳು ಅಥವಾ ಬಿಂದುಗಳನ್ನು ಅನ್ಬೋದು. ನೆಕ್ಸ್ಟು PQ, PR ಮತ್ತು QR ಇವು ಏನಂದ್ರೆ ಇವು ರೇಖಾಖಂಡಗಳು. ನೆಕ್ಸ್ಟು PQR ಇದು ಒಂದು ಕೋನ. ನೆಕ್ಸ್ಟ್ QPR ಇದು ಒಂದು ಕೋನ. ನೆಕ್ಸ್ಟು PRQ ಇದು, ಇವೆಲ್ಲ ಏನಂದ್ರೆ ಕೋನಗಳು. ಇದು ಕೋನದ ಸಂಕೇತ. ಈ ಥರ PQR ಮೇಲೆ ಈ ಥರ ಬರೆದ್ರೇನು ಕೋನಗಳನ್ನು ಸೂಚಿಸಕತ್ತೀವಿ ಅಂತ ಇದು ಸಂಕೇತವಾಗೈತಿ. ನೆಕ್ಸ್ಟ್ ಮುಂದೆ ಹೋಗೋಣ. ಈ ಕೆಳಗಿನ ತ್ರಿಭುಜಗಳ ವಿಧಗಳನ್ನು ಹೆಸರಿಸಿ ಅಂತ ಕೇಳ್ಯಾರ. ಇಲ್ಲೊಂದು ತ್ರಿಭುಜಗಳನ್ನು ಕೊಟ್ಟಾರ. ಏನಪ್ಪ ಅಂದ್ರೆ ಇದೊಂದು ತ್ರಿಭುಜ ABC ಅನ್ನೋದೊಂದು ತ್ರಿಭುಜ. ಇಲ್ಲಿ ಪ್ರತಿ ಬಾಹುವಿನ ಅಳತೆ ಕೊಟ್ಟಾರ. AB ಬಾಹು 6 ಸೆಂಟಿಮೀಟರ್ ಐತಿ, AC ಬಾಹುನು 6 ಸೆಂಟಿಮೀಟರ್ ಐತಿ, BC ಬಾಹುನು 6 ಸೆಂಟಿಮೀಟರ್ ಐತಿ. ಇಲ್ಲೇ ಕೋನಗಳನ್ನು ಹೇಳ್ಯಾರ. ಬಾಹು ಪ್ರತಿಯೊಂದು ಏನದ ಎಲ್ಲ 6 ಸೆಂಟಿಮೀಟರ್ ಅಂದರೆ ಇದು ಒಂದಕ್ಕೊಂದು ಬಾಹುಗಳು ಏನೈತಿ ಸಮ ಅದವು, ಮೂರೂ ಬಾಹುಗಳು ಸಮ ಅದವು. ಅದೇ ಥರ ಕೋನವನ್ನು ಸೂಚಿಸ್ಯಾರ. ಎಲ್ಲವೂ ಏನದವು, ಮೂರೂ ಕೋನಗಳು ಸಮ ಮತ್ತು ಮೂರೂ ಬಾಹುಗಳು ಸಮ ಅದಾವು. ಹಂಗಂದ್ರೆ ಇದು ಯಾವುದು ತ್ರಿಭುಜ ಅಂದರೆ ಇದು ಸಮಬಾಹು ತ್ರಿಭುಜವಾಗಿದೆ.
ನೆಕ್ಸ್ಟ್ ಎರಡನೇ ತ್ರಿಭುಜಕ್ಕೆ ಹೋಗೋಣ ನಾವು. ಇಲ್ಲಿ ಏನಾಗೈತಪ್ಪ ಅಂತಂದ್ರೆ PQR ಅನ್ನೋದೊಂದು ತ್ರಿಭುಜ. ಇಲ್ಲಿ PQ ಅನ್ನೋದು 4 ಸೆಂಟಿಮೀಟ್ರ್, PR 6 centimetre ಮತ್ತು QR 7 centimetre ಐತಿ. ಇಲ್ಲಿ ಮೂರೂ ಬಾಹುಗಳು ಏನದಾವು? ಬೇರೆ ಬೇರೆ ಅದಾವು. ಈ ಬಾಹು ಪ್ರತಿಯೊಂದು ಬಾಹುಗೂ ಏನಿಲ್ಲ, ಒಂದಕ್ಕೊಂದು ಹೋಲಿಕೆ ಇಲ್ಲ. ಹಾಗಾಗಿ ಇದು ಅಸಮಬಾಹು ತ್ರಿಭುಜ ಆಗೈತಿ. ನೆಕ್ಸ್ಟ್ ಮೂರನೇ ಚಿತ್ರ, ಇಲ್ಲಿ KLM ಅನ್ನೋದು ಒಂದು ತ್ರಿಭುಜ ಐತಿ. ಇಲ್ಲಿ KL 6 centimetre, KM 6 centimetre ಮತ್ತು LM 4 centimetre. ಇಲ್ಲಿ ಎರಡು ಬಾಹುಗಳು ಸಮ ಅದವು, ಎರಡು ಕೋನಗಳು ಸಮ ಅದವು. ಹಾಗಾಗಿ ಇದು ಏನಂದ್ರೆ ಸಮದ್ವಿಬಾಹು ತ್ರಿಭುಜ ಆಗೈತಿ. ಕೋನದ ಆಧಾರದ ಮೇಲೆ ತ್ರಿಭುಜಗಳನ್ನು ಕೊಟ್ಟಾರ. ಇಲ್ಲಿ ಒಂದು ಲಂಬಕೋನ ಉಂಟಾಗೈತಿ. ಲಂಬಕೋನದಿಂದ ಏನು ಒಂದು ತ್ರಿಭುಜ ಆಗೈತಿ XYZ ಅನ್ನೋದು. ಹಾಗಾಗಿ ಇದೊಂದು ಲಂಬಕೋನ ತ್ರಿಭುಜ. ಇದು ಏನಂದ್ರೆ ವಿಶಾಲ ಕೋನ ಉಂಟಾಗೈತಿ ಈ ತ್ರಿಭುಜದಲ್ಲಿ. ಹಾಗಾಗಿ ಇದೊಂದು ವಿಶಾಲ ಕೋನ ತ್ರಿಭುಜ. ತ್ರಿಭುಜಗಳ ಗುಣಲಕ್ಷಣಗಳು ಏನಪ್ಪಾ ಅಂತಂದ್ರೆ ತ್ರಿಭುಜ ಮೂರು ಬಾಹುಗಳನ್ನು ಹೊಂದಿರುತ್ತಾ, ಮೂರು ಕೋನಗಳನ್ನು ಹೊಂದಿರುತ್ತಾ. ತ್ರಿಭುಜವನ್ನು ಬಾಹುಗಳ ಆಧಾರದ ಮೇಲೆ ಮೂರು ವಿಧವಾಗಿ ವಿಂಗಡಿಸ್ತಾರ. ಒಂದು ಬಾಹುಗಳ ಆಧಾರದ ಮೇಲೆ ಮೊದಲೇದು ಸಮಬಾಹು ತ್ರಿಭುಜ, ಅಸಮಬಾಹು ತ್ರಿಭುಜ ಮತ್ತು ಸಮದ್ವಿಬಾಹು ತ್ರಿಭುಜ. ಸಮಬಾಹು ತ್ರಿಭುಜದಲ್ಲಿ ಎಲ್ಲ ಬಾಹುಗಳು ಸಮ ಇರ್ತವೆ ಮತ್ತು ಎಲ್ಲ ಕೋನಗಳು ಸಮ ಇರ್ತವು. ಸಮದ್ವಿಬಾಹು ತ್ರಿಭುಜದಲ್ಲಿ ಎರಡು ಬಾಹುಗಳು ಸಮ ಇದ್ದು ಮೂರನೇ ಬಾಹು ಬೇರೆ ಅಳತೆಯನ್ನು ಹೊಂದಿರುತ್ತೆ ಮತ್ತು ಸಮದ್ವಿಬಾಹು ತ್ರಿಭುಜದಲ್ಲಿ ಎರಡು ಕೋನಗಳು ಸಹ ಸಮ ಇರ್ತವು. ಅಸಮಬಾಹು ತ್ರಿಭುಜದಲ್ಲಿ ಹೆಸರೇ ಹೇಳ್ದಂಗೆ ಯಾವುದೇ ಬಾಹುಗಳು ಒಂದಕ್ಕೊಂದು ಸಮ ಇರಂಗಿಲ್ಲ, ಯಾವುದೇ ಕೋನಗಳನ್ನು ಸಹ ಒಂದಕ್ಕೊಂದು ಸಮ ಇರಂಗಿಲ್ಲ. ಇವು ಬಾಹುಗಳ ಆಧಾರದ ಮೇಲೆ ಮೂರು ರೀತಿಯ ವಿಧಗಳನ್ನಾಗಿ ವಿಂಗಡಿಸ್ತಾರೆ ತ್ರಿಭುಜವನ್ನು. ಅದೇ ಥರ ಕೋನಗಳ ಆಧಾರದ ಮೇಲೆ ಮತ್ತು ಮೂರು ವಿಧವಾಗಿ ಮಾಡ್ತಾರೆ. ಕೋನಗಳ ಆಧಾರದ ಮೇಲೆ ಲಂಬಕೋನ ತ್ರಿಭುಜ, ಲಘು ಕೋನ ತ್ರಿಭುಜ ಮತ್ತು ವಿಶಾಲ ಕೋನ ತ್ರಿಭುಜ. ಈಗ ಸಮಬಾಹು ತ್ರಿಭುಜ ಹೆಚ್ಚಾಗಿ ಲಘು ಕೋನ ತ್ರಿಭುಜಕ್ಕೆ ಉದಾಹರಣೆ ಆಗುತ್ತೆ. ಲಘು ಕೋನ ಅಂದ್ರೆ ತ್ರಿಭುಜದಲ್ಲಿ ಲಘು ಕೋನ ಉಂಟಾಗಿರುತ್ತೆ. ಲಂಬ ಕೋನ ಅಂದ್ರೆ ತ್ರಿಭುಜದ ಒಂದು ಕೋನ ಲಂಬ ಕೋನವಾಗಿರುತ್ತೆ. ವಿಶಾಲ ಕೋನ ತ್ರಿಭುಜ ಅಂದ್ರೆ ತ್ರಿಭುಜದ ಒಂದು ಕೋನ ವಿಶಾಲ ಕೋನವಾಗಿರುತ್ತೆ. ಹಾಗಾಗಿ ಕೋನಗಳ ಆಧಾರದ ಮೇಲೆ ಮೂರು ವಿಧ: ಲಘು ಕೋನ ತ್ರಿಭುಜ, ಲಂಬ ಕೋನ ತ್ರಿಭುಜ ಮತ್ತು ವಿಶಾಲ ಕೋನ ತ್ರಿಭುಜವನ್ನಾಗಿ ವಿಂಗಡಿಸ್ತಾರೆ. ಮತ್ತು ತ್ರಿಭುಜದ ಎಲ್ಲ ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮವಾಗಿರುತ್ತೆ. ಮುಂದುವರೆದು ನಾಲ್ಕನೇ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ ಹೇಳ್ಯಾರ. ತ್ರಿಭುಜದ ಒಳಕೋನಗಳ ಮೊತ್ತ ಈಗ ತಾನೇ ಹೇಳಿದೆ ನಾನು, ತ್ರಿಭುಜಗಳ ಒಳಕೋನಗಳ ಮೊತ್ತ ಯಾವತ್ತಿಗೂ ಏನಿರುತ್ತಾ 180 ಡಿಗ್ರಿಗೆ ಸಮ ಇರುತ್ತಾ ಅಂತ ಹೇಳಿದೆ. ಹಾಗಾಗಿ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮ ಇರುತ್ತಾ. ನೆಕ್ಸ್ಟ್ ಲಂಬಕೋನ ತ್ರಿಭುಜದಲ್ಲಿ ಅತ್ಯಂತ ದೊಡ್ಡ ಕೋನದ ಅಳತೆ. ಒಂದು ಲಂಬಕೋನ ತ್ರಿಭುಜದಲ್ಲಿ ಅತ್ಯಂತ ದೊಡ್ಡ ಕೋನ ಲಂಬಕೋನನ ಆಗಿರುತ್ತೆ. ಉಳಿದೆರಡು ಕೋನಗಳು 90ಕ್ಕಿಂತ ಕಡಿಮೆನೇ ಇರ್ತವೆ. ಆದ್ದರಿಂದ ಲಂಬಕೋನ ತ್ರಿಭುಜದಲ್ಲಿ ಅತ್ಯಂತ ದೊಡ್ಡ ಕೋನದ ಅಳತೆ ಯಾವತ್ತೂ 90 ಡಿಗ್ರಿ ಆಗಿರುತ್ತೆ. ಸಮದ್ವಿಬಾಹು ತ್ರಿಭುಜದಲ್ಲಿ ಡ್ಯಾಶ್ ಬಾಹುಗಳು ಸಮವಾಗಿರುತ್ತೆ. ಸಮದ್ವಿಬಾಹು ಹೆಸರು ಹೇಳುತ್ತೆ, ಸಮದ್ವಿ ಅಂದರೆ ಎರಡು ಬಾಹುಗಳು ಸಮ ಅದಾವಂತ. ಸಮದ್ವಿಬಾಹು ತ್ರಿಭುಜದಲ್ಲಿ ಎರಡು ಬಾಹುಗಳು ಸಮವಾಗಿವೆ. ನೆಕ್ಸ್ಟ್ ಕ್ವಶನ್, ಸಮಬಾಹು ತ್ರಿಭುಜದಲ್ಲಿ ಪ್ರತಿಯೊಂದು ಕೋನಗಳು ಪರಸ್ಪರ ಡ್ಯಾಶ್ ಆಗಿರುತ್ತೆ. ಅಂದರೆ ಸಮಬಾಹು ತ್ರಿಭುಜದಲ್ಲಿ ಪ್ರತಿ ಕೋನಗಳನ್ನು ಸಹ ಏನಾಗಿರ್ತಾವು? ಸಮ ಆಗಿರ್ತಾವು.
ನೆಕ್ಸ್ಟ್ ಐದನೇದು ಪ್ರಶ್ನೆ, ಈ ಕೆಳಗಿನ ಕೋಷ್ಟಕವನ್ನು ಸರಿಯಾದ ಉತ್ತರಗಳಿಂದ ಭರ್ತಿ ಮಾಡಿರಿ ಅಂತ ಹೇಳ್ಯಾರ. ಇದೇನೋ ಆಕೃತಿ ಕೊಟ್ಟಾರ, ಅವುಗಳ ಸುತ್ತಳತೆ ಕೇಳ್ಯಾರ. ಇದು ಒಂದು ABC ತ್ರಿಭುಜ. ಇಲ್ಲಿ ಪ್ರತಿ ಬಾಹುನ ಅಳತೆ ಕೊಟ್ಟಾರ. ಪ್ರತಿ ಬಾಹುನು 3-3 ಸೆಂಟಿಮೀಟರ್ ಇದೆ. ಹಂಗಂದ್ರೆ ಇದು ಒಂದು ಸಮಬಾಹು ತ್ರಿಭುಜ. ಅದೇ ರೀತಿ ಎಲ್ಲ ಕೋನಗಳು ಸಮ ಇದಾವು. ನೆಕ್ಸ್ಟು ಇದರ ಸುತ್ತಳತೆ ಅಂದರೆ ಏನು ಮಾಡಬೇಕು? ಇವಾಗ ಈ ಪ್ರತಿ ಬಾಹುವಿನ ಉದ್ದವನ್ನು ನಾವೇನು ಮಾಡಬೇಕು? ಕೂಡಿಸ್ಬೇಕು. 3 3 6, 6 3 9. ಸುತ್ತಳತೆ ಅಂದ್ರೆ ಒಂದು ಯಾವುದೇ ಆಕೃತಿಯ ಸೀಮಾರೇಖೆಯ ಒಟ್ಟು ಉದ್ದವನ್ನು, ಒಟ್ಟು ಅಳತೆಯನ್ನು ಏನಂತ ಕರಿತೀವಿ ನಾವು? ಸುತ್ತಳತೆ ಅಂತ ಕರಿತೀವಿ. ಇದನ್ನ ಇನ್ನೊಂದು ಥರನೂ ಸೂಚಿಸುವ ಸಮಬಾಹು ತ್ರಿಭುಜದ ಸುತ್ತಳತೆ ಕಂಡುಹಿಡಿಯೋ ಸೂತ್ರ ಏನಪ್ಪ ಅಂದ್ರೆ 3A. 3 ಅಂದ್ರೆ ಮೂರು ಬಾಹುಗಳದಾವಲ್ಲ, ಆದ್ದರಿಂದ 3 ಬರುತ್ತಾ. ನೆಕ್ಸ್ಟ್ ಎ ಅಂದರೆ ಒಂದು ಬಾಹುವಿನ ಅಳತೆ, ಯಾವ್ದಾದ್ರು ಒಂದು ಬಾಹುವಿನ ಅಳತೆ ತೊಗೊಂಡ್ರೆ ಅದು 3 ಐತಿ. 3 3 ಝ 3 3 9 ಆಯಿತು. ಹಾಗಾಗಿ ಈ ABC ತ್ರಿಭುಜದ 3 ಸೆಂಟಿಮೀಟರ್ ಅಳತೆ ಇರುವ ABC ತ್ರಿಭುಜದ ಸುತ್ತಳತೆ 9 ಸೆಂಟಿಮೀಟರ್ ಅದು ಇಲ್ಲಿದೆ. ನೆಕ್ಸ್ಟ್ ಎರಡನೇ ಕ್ವಶನ್ನು ಲಂಬಕೋನ ತ್ರಿಭುಜ ಇದು XYZ. ಇಲ್ಲಿ ಪ್ರತಿ ಕೋನದ ಅಳತೆ ಕೊಟ್ಟಾರ 3 ಸೆಂಟಿಮೀಟರ್, 5 ಸೆಂಟಿಮೀಟರ್, 4 ಸೆಂಟಿಮೀಟರ್. ಇದು ಬಾಹು 3 ಸಮ ಇಲ್ಲ, ಹಾಗಾಗಿ ಇದು ಅಸಮಬಾಹು ತ್ರಿಭುಜ ಅಂತಲೂ ನಾವು ಹೇಳ್ಬೋದು. ಹಾಗಂದ್ರೆ ಇವು ಮೂರು ಬಾಹುಗಳ ಅಳತೆ ಕೂಡಿಸಿದ್ರೆ ನಮ್ಗೆ ಇದ್ರ ಸುತ್ತಳತೆ ಬರುತ್ತಾ 3 5 8, 8 4 12 ಸೆಂಟಿಮೀಟರ್. XYZ ತ್ರಿಭುಜದ ಸುತ್ತಳತೆ 12 ಸೆಂಟಿಮೀಟರ್. ನೆಕ್ಸ್ಟ್ ಈ ಕೆಳಗಿನವುಗಳನ್ನು ಅಳತೆ ಮಾಡಿ ತ್ರಿಭುಜದ ವಿಧಗಳನ್ನು ಹೆಸರಿಸಿ ಅಂತ ಹೇಳ್ಯಾರ. ಇಲ್ಲೇ ನಾವು ಇಂಚುಪಟ್ಟಿಯ ಸಹಾಯದಿಂದ ಏನು ಮಾಡಬೇಕು? ಅಳತೆಗಳನ್ನು ಅಳ್ಕೋಬೇಕು. ಈಗ ABC ತ್ರಿಭುಜ, ಇಲ್ಲಿ ಪ್ರತಿ ಬಾಹು AB ಬಾಹು, BC ಮತ್ತು AC ಬಾಹುವಿನ ಅಳತೆ ನಾವು ಅಳತೆ ಮಾಡಿದಾಗ ಇಂಚುಪಟ್ಟಿ ಸೇವೆ 2-2 ಸೆಂಟಿಮೀಟರ್ ಬಂದು, ಹಂಗಂದ್ರೆ ಮೂರೂ ಬಾಹುಗಳು 2 ಸೆಂಟಿಮೀಟರ್ ಐತಿ ಅಂತಂದ್ರೆ ಇದು ಏನಂದ್ರೆ ಸಮಬಾಹು ತ್ರಿಭುಜವಾಗಿದೆ. ಅಂದರೆ AB ಅಳತೆ, BC ಅಳತೆ, C ಅಳತೆ ಕೊಟ್ಟು ಕೇಳ್ಯಾರಲ್ಲಿ. ಇವು ಕೋನವನ್ನು ಅಳದಾಗ ಸಮ ನಮಗೇನು ಬಂತು? 60-60 ಡಿಗ್ರಿ ಬಂತು. ಹಾಗಾಗಿ ಮೂರು ಬಾಹುಗಳು ಸಮ ಅದಾವು, ಮೂರು ಕೋನಗಳು ಸಮ ಅದಾವು ಅಂತಂದ್ರೆ ನಾವು ಹಿಂದೆ ನೋಡ್ದಂಗೆ ಅದು ಸಮಬಾಹು ತ್ರಿಭುಜ ಆಗೈತಿ. ತ್ರಿಭುಜದ ವಿಧ ಯಾವುದಾಗುತ್ತೆ? ಸಮಬಾಹು ತ್ರಿಭುಜ. ನೆಕ್ಸ್ಟ್ ಎರಡನೇದು ನಾವು ಅಳದಾಗ ABC ತ್ರಿಭುಜ, ಅದೇ ಥರ ಅಳದಾಗ AB ಮತ್ತು BCದ ಅಳತೆ ಏನು ಸಿಕ್ತು? 2-2 ಸೆಂಟಿಮೀಟರ್ ಸಿಕ್ತು. BCದ ಅಳತೆ 1.5 ಸೆಂಟಿಮೀಟರ್ ಸಿಕ್ತು. ಹಾಗಂದ್ರೆ ಇಲ್ಲಿ ಏನಾಗ್ಯವು? ಎರಡು ಬಾಹುಗಳು ಸಮ ಅದವು, ಒಂದು ಬಾಹು ಚೇಂಜ್ ಐತೆ. ಹಂಗಂದ್ರೆ ಎರಡು ಬಾಹು ಸಮ ಇದ್ರೆ ಸಮದ್ವಿಬಾಹು ತ್ರಿಭುಜ ಆಗೈತೆ. ಅದೇ ಥರ ಎರಡು ಕೋನಗಳು ಸಮ ಬಂದವು, ಒಂದು ಕೋನ ಬೇರೆ ಆಗಿದೆ, ಹಾಗಾಗಿ ಇದು ಸಮದ್ವಿಬಾಹು ತ್ರಿಭುಜ. ನೆಕ್ಸ್ಟು ಮೂರು ಬಾಹುಗಳನ್ನು ಅಳದ್ವಿ ನಾವು. ಮೂರನೇ ಕೋನದಾಗ ಮೂರು ಬಾಹುಗಳು ಬೇರೆ ಬೇರೆ ಬಂದಿದೆ. 3.5, 3 ಮತ್ತು 1.5 ಬಂತು. ಮೂರು ಬಾಹುಗಳ ಅಳತೆ ಏನೈತಿ? ಬೇರೆ ಐತಿ. ಹಂಗಂದ್ರೆ ಇದು ಹೆಸರು ಏನದ? ಅಸಮಬಾಹು ತ್ರಿಭುಜ. ಮೂರು ಕೋನಗಳು ಸಹ ಏನು ಬಂದು ಬೇರೆ ಬಂದು, 1 90, 40, 50 ಈ ಥರ ಬೇರೆ ಬಂದು, ಹಾಗಾಗಿ ಇದು ಅಸಮಬಾಹು ತ್ರಿಭುಜವಾಗೈತಿ. ಮುಂದಿನದು ಪುನರ್ಮನನ ಹಾಳೆ 13, ಪರಿಮಾಣಗಳ ಹೋಲಿಕೆ.
ಕಲಿಕಾಫಲ: ಭಿನ್ನರಾಶಿಗಳನ್ನು ದಶಮಾಂಶ ರೂಪಕ್ಕೆ ಪರಿವರ್ತಿಸುವುದು, ಭಿನ್ನರಾಶಿಗಳ ವಿಲೋಮ ಕ್ರಿಯೆ ನಿರ್ವಹಿಸುವುದು. ಈ ಕಲಿಕಾ ಹಾಳೆಯಿಂದ ನಾವು ಈ ಎರಡು ಕಲಿಕಾ ಫಲಗಳನ್ನು ಗಳಿಸ್ಕೊಂತೀವಿ. ನೆಕ್ಸ್ಟು ಒಂದನೇದು, ಕೊಟ್ಟಿರುವ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗಗಳನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಇದು ಒಂದು ಚಿತ್ರ, ಇದನ್ನು 4 ಸಮಭಾಗಗಳನ್ನಾಗಿ ಮಾಡ್ಯಾರ. 4ರಲ್ಲಿ 3ಕ್ಕೆ ಬಣ್ಣ ಹಚ್ಚಾರ. ಹಾಗಾಗಿ ಅದನ್ನು ಭಿನ್ನರಾಶಿ ಏನಾಗುತ್ತಾ 3/4 ಆಗುತ್ತಾ ಅಥವಾ 4/3 ಅಂತ ಆಗುತ್ತಾ. ನೆಕ್ಸ್ಟ್ ಎರಡನೇ ಚಿತ್ರ, ಇಲ್ಲಿ 4 ಸಮಭಾಗ ಮಾಡ್ಯಾರ, ಅದಕ್ಕೆ ಒಂದು ಭಾಗಕ್ಕೆ ಬಣ್ಣ ಹಚ್ಚಾರ. ಹಾಗಾಗಿ ಅದು 1/4 ಆಗುತ್ತಾ ಅಥವಾ 4/1 ಅಂತ ನಾವು ಅದನ್ನು ಓದಬಹುದು. ನೆಕ್ಸ್ಟ್ ಇದೇ ಥರ ತ್ರಿಭುಜಗಳನ್ನು 4 ಸಮಭಾಗ ಮಾಡ್ಯಾರ, ಅದರೊಳಗೆ ಒಂದು ಭಾಗಕ್ಕೆ ಬಣ್ಣ ಹಚ್ಚಾರ, ಹಾಗಾಗಿ 1/4. ನೆಕ್ಸ್ಟು ಇದನ್ನೇನು ಮಾಡ್ಯಾರ, 6 ಸಮಭಾಗಗಳನ್ನಾಗಿ ಮಾಡ್ಯಾರ, ಅದರೊಳಗೆ 2ಕ್ಕೆ ಬಣ್ಣ ಹಚ್ಚಾರ, ಅದನ್ನು 2/6 ಅಂತ ಓದ್ಬೋದು. 6 ಸಮಭಾಗಗಳಲ್ಲಿ 2 ಸಮಭಾಗಗಳಿಗೆ ಬಣ್ಣ ಹಚ್ಚಲಾಗಿದೆ ಅಂತ ಇದರ ಅರ್ಥ. ನೆಕ್ಸ್ಟು ಕೊಟ್ಟಿರುವ ಚಿತ್ರಗಳಲ್ಲಿ ಬಣ್ಣ ಹಚ್ಚಿರುವ ಭಾಗಗಳನ್ನು ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂತ ಯಾರ ನಮಗೊಂದು ಉದಾಹರಣೆ ಕೊಟ್ಟಾರ. ಈ ಆಯತವನ್ನು 10 ಸಮಭಾಗಗಳನ್ನಾಗಿ ಮಾಡ್ಯಾರ, ಅದರೊಳಗೆ 3 ಭಾಗಕ್ಕೆ ಬಣ್ಣ ತುಂಬ್ಯಾರ. 10, ಅದಕ್ಕೆ 10 ಭಾಗದಲ್ಲಿ 3 ಭಾಗಕ್ಕೆ ಬಣ್ಣ ತುಂಬಿವೆ ಅನ್ನೋದನ್ನು ಇದು ಸೂಚಿಸುತ್ತಾ. ಅದರ ದಶಮಾಂಶ ರೂಪ ಏನಾಗುತ್ತಪ್ಪ ಅಂದ್ರೆ ಅದು 0.3 ಆಗುತ್ತೆ. ಇದು ಹೆಂಗೆ ಬಂತಪ್ಪ ಅಂತಂದ್ರೆ ಈ 3ನ್ನು 10ರಿಂದ ಭಾಗಿಸೋದ್ರ ಮೂಲಕ ನಮಗೇನಾಗುತ್ತೆ, ದಶಮಾಂಶವನ್ನು ನಾವು ಪಡ್ಕೋಬಹುದು. ಇದು 3 ಚಿಕ್ಕದೈತೆ 10ಕ್ಕಿಂತ, ಹಾಗಾಗಿ 0 ಕೊಟ್ಟು ಒಂದು ಪಾಯಿಂಟ್ ಕೊಟ್ಟರೆ ಇದು 30 ಆಯಿತು. ಹಾಗಾಗಿ 10 3 30. ಹಾಗಾಗಿ 3/10 ದಶಮಾಂಶ ರೂಪ ಏನಾಗುತ್ತೆ 0.3 ಆಗ್ತೈತಿ. ಅದೇ ಥರ ನೆಕ್ಸ್ಟ್ ಚಿತ್ರ ಕೊಟ್ಟಾರ ನಮಗೆ, ಒಂದು ವೃತ್ತ ಕೊಟ್ಟಾರ, ಅದನ್ನು 4 ಸಮಭಾಗಗಳನ್ನಾಗಿ ಮಾಡ್ಯಾರ. ಇದರ ಭಿನ್ನರಾಶಿ ರೂಪ 1/4. ಇದನ್ನು ಏನು ಮಾಡ್ಬೋದು ನಾವು ದಶಮಾಂಶಕ್ಕೆ ಪರಿವರ್ತಿಸಿದ್ರೆ 1ನ್ನು 4ರಿಂದ ಭಾಗಿಸೋದ್ರ ಭಾಗಿಸಿದ್ರೆ ನಾವು 0.25ನ ಪಡಿತೀವಿ. ಅದೇ ಥರ ಇಲ್ಲಿ 12 ಸಮಭಾಗಗಳದಾವ, ಅದರಲ್ಲಿ 6 ಭಾಗಗಳಿಗೆ ಬಣ್ಣ ಹಚ್ಚಾರ, ಅಂದರೆ ಅರ್ಧ ಆಯಿತು. ಅರ್ಧ ಅಂದರೆ 0.5. ಅದೇ ಥರ 12 ಅಥವಾ ಇದನ್ನು 6ನ್ನು 12ರಲ್ಲೇ ಭಾಗಿಸೋದ್ರ ಮೂಲಕ ನಾವು 0.5ನ ಪಡಿಬೋದು. 6/12ರ ದಶಮಾಂಶ ರೂಪ 0.5. ಅದೇ ಥರ ನೆಕ್ಸ್ಟ್ ಚಿತ್ರ, ಇದು ಆಯತವನ್ನು 10 ಸಮಭಾಗ ಮಾಡ್ಯಾರ, ಅದರೊಳಗೆ 4 ಭಾಗಕ್ಕೆ ಬಣ್ಣ ತುಂಬ್ಯಾರ, ಅದರ ದಶಮಾಂಶ ರೂಪ 0.5. ನೆಕ್ಸ್ಟು ಈ ವೃತ್ತವನ್ನು 8 ಸಮಭಾಗ ಮಾಡ್ಯಾರ, ಅದರೊಳಗೆ 2ಕ್ಕೆ ಬಣ್ಣ ತುಂಬ್ಯಾರ, ಇದರ ದಶಮಾಂಶ ರೂಪ 0.25 ಆಗ್ತೈತಿ. ನೆಕ್ಸ್ಟ್ ಮುಂದುವರೆದು ಈ ಚಿತ್ರಗಳನ್ನು, ಈ ಚೌಕವನ್ನು 100 ಸಮಭಾಗಗಳನ್ನಾಗಿ ಮಾಡ್ಯಾರ, ಅದರಲ್ಲಿ 9 ಭಾಗಕ್ಕೆ ಬಣ್ಣ ತುಂಬ್ಯಾರ. ಅದನ್ನು ಸಹ 9ನ್ನು ನಾವು 100ರಿಂದ ಭಾಗಿಸಿದ್ರೆ ನಮಗೆ 0.09 ಬರುತ್ತಾ. ಹಾಗಾಗಿ 9/100ರ ದಶಮಾಂಶ ರೂಪ 0.09. ನೆಕ್ಸ್ಟ್ ಇದೇ ಥರ ಸೇಮ್ ಇದನ್ನು ಚೌಕವನ್ನು 100 ಸಮಭಾಗ ಮಾಡಿ ಅದರಲ್ಲಿ 54 ಭಾಗಗಳಿಗೆ ಬಣ್ಣ ತುಂಬ್ಯಾರ. ಇದರ ಭಿನ್ನರಾಶಿ, ಇದು ಭಿನ್ನರಾಶಿ ದಶಮಾಂಶ ರೂಪ ಏನಾಗುತ್ತೆ ಅಂದ್ರೆ 0.54 ಅನ್ನೋದು ದಶಮಾಂಶ ರೂಪ ಆಗುತ್ತೆ. ಈ 54ನ್ನು 100ರಿಂದ ಭಾಗಿಸಿದ್ರೆ ನಮ್ಗೆ 0.54 ಸಿಗುತ್ತೆ. ನೆಕ್ಸ್ಟ್ ಉದಾಹರಣೆಗೆ 3/10 is equal to 0.3 ಅಂತ ಕೊಟ್ಟಾರ. ಅವರು ಉದಾಹರಣೆ ಕೊಟ್ಟಾರ, ಏನು ಭಿನ್ನರಾಶಿಗಳನ್ನು ಅವರೇ ಕೊಟ್ಟಾರ. ಅದೇ ಥರ ಅದನ್ನ ಏನು ಮಾಡ್ಬೇಕು ನಾವು, ದಶಮಾಂಶಕ್ಕೆ ಪರಿವರ್ತಿಸ್ರಿ ಅಂತ ಒಂದು ಉದಾಹರಣೆ ಕೊಟ್ಟಾರ. ಆ ಥರ ನಾವು ಉಳಿದ ಉದಾಹರಣೆಗಳನ್ನು ಮಾಡಬೇಕು. ಭಿನ್ನರಾಶಿ ರೂಪ, ದಶಮಾಂಶ ರೂಪ ಅಂತ ಬರ್ದಾರ. ಇವೆಲ್ಲ ಭಿನ್ನರಾಶಿ ರೂಪಗಳ 5/10, 15/10, 25/100, 33/100, 45/1000. ಈಗ ಇದನ್ನು 10ನ್ನು 5ನ್ನು 10ರಲ್ಲೇ ಭಾಗಿಸಿದ್ರೆ ನಮ್ಗೆ 0.5 ಸಿಗುತ್ತಾ. 15ನ್ನು 10ರಲ್ಲೇ ಭಾಗಿಸಿದ್ರೆ ನಮ್ಗೆ 1.5 ಸಿಗುತ್ತೆ. 25ನ್ನು 100ರಲ್ಲೇ ಭಾಗಿಸಿದ್ರೆ ನಮ್ಗೆ ಏನು ಸಿಗುತ್ತಾ? 0.25 ಸಿಗುತ್ತಾ. ಹೆಂಗಪ್ಪ ಅಂತಂದರೆ ಇದು ಭಾಗಿಸೋದು ಹೇಳ್ಬೇಕು. ಏನಂದರೆ 25ನ್ನು ಒಂದು 100ರಲ್ಲೇ ಭಾಗಿಸ್ಬೇಕು ನಾವು. ಈಗ ನಾವು ಭಾಜಕ್ಕೆ ಏನೈತಿ, ಭಾಜ್ಯಕ್ಕಿಂತ ದೊಡ್ಡದೈತಿ, ಆದ ಕಾರಣಕ್ಕೆ ನಾವು ಇಲ್ಲಿ 0.0 ಒಂದು ಬಿಂದು ಕೊಟ್ಕೋಬೇಕು. ಹಾಗಾಗಿ 0 ಬರುತ್ತೆ ಆಟೋಮೆಟಿಕ್ಕು. ಹಾಗಾಗಿ ಒಂದು 0 ಬಂತು. ನೆಕ್ಸ್ಟು 100 2ಲೆ 200 ಆಯಿತು. 250ರೊಳಗೆ 200 ಕಳೆದ್ರೆ ನಮ್ಗೆ 50 ಉಳಿತೈತಿ. ನೆಕ್ಸ್ಟು ಒಂದು ಬಿಂದು ಇರೋ ಕಾರಣಕ್ಕೆ ಇನ್ನೊಂದು 0 ಆಟೋಮೆಟಿಕ್ ಬರುತ್ತೆ. ಹಾಗಾಗಿ 500 ಆಯಿತು. 105ಲೆ 500. ಹಾಗಾಗಿ 25ನ್ನು 100 ಭಾಗಿಸೋದ್ರಿಂದ ನಮಗೆ 0.25 ಬರುತ್ತೆ. ಅದನ್ನು ನಾನಿಲ್ಲಿ ಉತ್ತರವಾಗಿ ಹಚ್ಚೀನಿ. ಅದೇ ಥರ ಸೇಮು 33ನ್ನು 100ರಲ್ಲೇ ಭಾಗಿಸಿದ್ರೆ 0.33, 45ನ್ನು 1000ರಲ್ಲೇ ಭಾಗಿಸೋದ್ರಿಂದ ನಮಗೇನು ಬರುತ್ತಪ್ಪ ಅಂತಂದ್ರೆ 0.0445 ಬರುತ್ತೆ. ನೆಕ್ಸ್ಟ್ 1/4ನ್ನು ದಶಮಾಂಶ ರೂಪ 0.25, 1/2ದು 0.5, 3/4ದು 0.75, 5/6ದು 0.83, 2/10ರದು 0.2 ಅನ್ನೋದು ದಶಮಾಂಶ ರೂಪ ಆಗುತ್ತೆ. ಇದೆಲ್ಲದರ ಮೇಲೆ ಒಂದು ಏನು ನಾವು ಈಸಿಯಾಗಿ ನೆನಪಿಟ್ಕೊಳ್ಳೋಕೆ ಟ್ರಿಕ್ಸು ಅಂತಂದರೆ, ಇಲ್ಲಿ ಭಿನ್ನರಾಶಿಯ ಛೇದದಲ್ಲಿ 10 ಅಂದರೆ ಒಂದೇ ಸೊನ್ನೆ ಐತಲ್ಲ, ಹಾಗಾಗಿ ಒಂದೇ ಅಂಕಿ ಬಿಟ್ಟು ಪಾಯಿಂಟ್ ಕೊಡಬೇಕು. ನೋಡಿರಿ, ಒಂದೇ ಅಂಕಿ ಬಿಟ್ಟು ಒಂದೇ ಅಂಕಿ ಬಿಟ್ಟು ಪಾಯಿಂಟ್ ಕೊಟ್ಟಿವಿ, ಒಂದು 0 ಪಾಯಿಂಟ್ ಮುಂದೆ 0 ಆಟೋಮೆಟಿಕ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿರಿ, ಅದೇ ಥರ ಅದೇ ಸೇಮ್ ಟ್ರಿಕ್, ಒಂದೇ 0 10 ಐತಿ, ಒಂದೇ ಸ್ಥಾನ ಬಿಟ್ಟು ಏನು ಮಾಡೀವಿ ನಾವು, ಪಾಯಿಂಟ್ ಕೊಟ್ಟಿವಿ, ಹೌದಿಲ್ಲ? ಒಂದು ಅಂಕಿ ಬಿಟ್ಟು ಪಾಯಿಂಟ್ ಕೊಟ್ಟಿವಿ. ಇಲ್ಲಿ ನೋಡಿರಿ, ನೆಕ್ಸ್ಟು 25/100 2 ಸೊನ್ನೆ ಅದಾವೆ, ಹಾಗಾಗಿ ಎರಡು ಸ್ಥಾನ ಏನು ಮಾಡೀವಿ ನಾವು, ಪಾಯಿಂಟ್ ಕೊಟ್ಟಿವಿ. ಎರಡು ಸ್ಥಾನ ಆದಮೇಲೆ ಇಲ್ಲಿ ನೋಡಿರಿ ಸೇಮ್ 100 ಐತಿ, 33/100 2 ಸೊನ್ನೆ ಅದಾವೆ ಅನ್ಕೋರಿ. ಇದು ಲೆಕ್ಕ ಮಾಡ್ಕೋತ ಕುಂತ್ರೆ ಬಹಳ ಟೈಮ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇದು 0 ಇದ್ದಾಗ ಮಾತ್ರ ಏನಾಗುತ್ತಾ, ಕೆಳಗೆ 10, 100, 1000 ಈ ಥರ ಬಂದಾಗ ಇದು ಟ್ರಿಕ್ಸ್ ಯೂಸ್ ಆಗುತ್ತಾ. ಇಲ್ಲೇ 10 ಒಂದೇ ಅಂಕಿ ಐತಿ, ಒಂದು ಅಂಕಿ ಬಿಟ್ಟು ಸ್ಥಾನ ಕೊಡಬೇಕು. 10ರಾಗ ಒಂದೇ ಸೊನ್ನೆ ಐತಿ, ಹಾಗಾಗಿ ಒಂದು ಅಂಕಿ ಬಿಟ್ಟು ಸ್ಥಾನ ಕೊಡಬೇಕು. 100ರಲ್ಲಿ 2 ಸೊನ್ನೆ ಅದಾವೆ, ಹಾಗಾಗಿ 2 ಅಂಕಿ ಆದಮೇಲೆ ಪಾಯಿಂಟ್ ಕೊಡಬೇಕು. ನೆಕ್ಸ್ಟ್ ಇಲ್ಲಿ 100 ಅಂದರೆ 2 ಅಂಕಿ ಬಿಟ್ಟು ಪಾಯಿಂಟ್ ಕೊಡಬೇಕು. ಇಲ್ಲೇ 1000ದಲ್ಲಿ 3 ಸೊನ್ನೆ ಅದ, ಹಂಗಂದ್ರೆ ನಾವು 3 ಅಂಕಿ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಅದೇ ಥರ ಇವೆಲ್ಲವೂ ಸೇಮ್ ಮಾಡಬೇಕು. ಹೀಗಾಗಿ ನಾವು ಸಮಯವನ್ನು ಉಳಿಸಬಹುದು. ನೆಕ್ಸ್ಟ್ ಮುಂದೆ ಹೋಗೋಣ. ಏನು ಕೊಟ್ಟಾರ? ದಶಮಾಂಶ ರೂಪ ಕೊಟ್ಟಾರ, ಅದನ್ನು ನಾವು ಭಿನ್ನರಾಶಿ ಒಳಗೆ ಬರಿಬೇಕು. ಉದಾಹರಣೆ ಅವ್ರು ಹೇಳ್ಯಾರ 0.5ನ್ನು 7/10 ಅಂತ ಬರಿಬೋದು. ಭಿನ್ನರಾಶಿ ರೂಪ 0.6. ಈಗಿನ ನಾನು ಮೇಲೆ ಹೇಳಿದ್ನಲ್ಲ ಟ್ರಿಕ್ಸ್ ಏನೈತಿ, ಒಂದು ಪಾಯಿಂಟ್ ಬಿಟ್ಟು ಸ್ಥಾನ ಐತಿ, ಹಾಗಾಗಿ 6 ಕೆಳಗೇನಿರುತ್ತಾ ಡೆಫಿನೆಟ್ಲಿ 10 ಇದ್ದೇ ಇರುತ್ತೆ. ಅಂದ್ರೆ 10ನ್ನು 6ಲೇ ಭಾಗಿಸೋದ್ರಿಂದ ನಮಗೆ 0.6 ಬಂದೈತಿ. ನೆಕ್ಸ್ಟ್ ಅದೇ ಥರ ಈಗ 0.25 ಅಂದರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಹಂಗಂದ್ರೆ ಕೆಳಗೆ ನಮಗೆ ಛೇದದೊಳಗೆ 100 ಇದ್ದೇ ಇರುತ್ತೆ. ಅಂದ್ರೆ ಎರಡು ಸ್ಥಾನ ಎರಡು ಸೊನ್ನೆ ಬರ್ಬೇಕಂದ್ರೆ 100 ಇರ್ಬೇಕದು. ಹಾಗಾಗಿ 0.25ದು ಭಿನ್ನರಾಶಿ ರೂಪ 25/100. 0.63 ಇದು ಮತ್ತೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಹಂಗಂದ್ರೆ 63/100 ಆಗುತ್ತಾ. 2.5 ಒಂದೇ ಸ್ಥಾನ ಐತಿ, ಹಾಗಾಗಿ 25/10. 0.05 ಎರಡು ಸ್ಥಾನ, ಒಂದು ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಹಾಗಾಗಿ 5/100. ಅದೇ ಥರ 0.78 ಎರಡು ಸ್ಥಾನ 78/100. 0.9 ಅಂದ್ರೆ 9/10, ಒಂದೇ ಸ್ಥಾನದಿಂದ ಪಾಯಿಂಟ್ ಐತೆ, ಹಾಗಾಗಿ 9/10. 0.376 ಅಂದ್ರೆ ಮೂರು ಸ್ಥಾನಗಿಂತ ಸೊನ್ನೆ ಐತಿ, ಹಂಗಂದ್ರೆ ಕೆಳಗೆ 1000 ಇರುತ್ತೆ, ಮೇಲೆ 376. ಅಂದರೆ 1000 ಭಾಗಗಳಲ್ಲಿ 376 ಭಾಗಗಳಂತ ಅರ್ಥ ಅದು. 1.4 ಅಂದ್ರೆ 14/10. 12.52 ಅಂದ್ರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತೆ ಅಂದ್ರೆ 100 ಇರುತ್ತೆ. 1 2 12.52 ಅಂದ್ರೆ ಅದ್ರ ಡಿವೈಡೆಡ್ ಬೈ 100 ಬರುತ್ತೆ.
ಈ ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.